Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಇದು ನನ್ನ ಧರ್ಮಸ್ಥಳದಿಂದ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ ನೆಕ್ಸ್ಟ್ ವೀಡಿಯೋದ್ದು. ನಾವು ಧರ್ಮಸ್ಥಳದಿಂದ ಎಲ್ಲಿಗೆ ಬಂದ್ವಿ, ನೆಕ್ಸ್ಟ್ ಯಾವ ಟೆಂಪಲಿಗೆ ಬಂದ್ವಿ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಧರ್ಮಸ್ಥಳದಿಂದ ನೆಕ್ಸ್ಟ್ ಹೋಗಿದೆ ನಾವು ಸೌತಡ್ಕ ಗಣೇಶ ಟೆಂಪಲ್. ಹೌದು, ನಾವು ಧರ್ಮಸ್ಥಳದಲ್ಲಿ ಲಾಸ್ಟ್ ಎಲ್ಲ ದರ್ಶನ ಎಲ್ಲ ಆದಮೇಲೆ ನಾವು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅಲ್ಲೆಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ. ಬಟ್ಟು ತಿಂಡಿ ಏನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಫಸ್ಟು ಗಣೇಶ ಟೆಂಪಲ್ ಕವರ್ ಮಾಡಿಬಿಡೋಣ, ಮತ್ತು ಅಲ್ಲಿ ಕ ಅಂದರೆ ನೆಕ್ಸ್ಟ್ ಎಲ್ಲಿಗೆ ಟ್ರಾವೆಲ್ ಮಾಡಬೇಕಂದ್ರೆ ಟೈಮ್ ಸ್ವಲ್ಪ ಪಿಕಪ್ ಮಾಡಬೇಕಾಗುತ್ತಲ್ಲ, ಆ ಕಾರಣ ನಾವು ತಿಂಡಿ ತಿಂಡಿ ಏನೂ ತಿನ್ನಲಿಲ್ಲ, ಡೈರೆಕ್ಟ್ ಗಣೇಶ ಟೆಂಪಲಿಗೆ ಬಂದ್ವಿ. ನಮಗೆ ಧರ್ಮಸ್ಥಳದಿಂದ ಸೌತಡ್ಕ ಹೋಗೋಕ್ಕೆ ತರ್ಟಿ ಮಿನಿಟ್ಸ್ ಆಗುತ್ತೆ, ಹದಿನೆಂಟು ಕಿಲೋಮೀಟ್ರ್ ಇದೆ ಅಲ್ಲಿಂದ ಅಲ್ಲಿಗೆ. ಸೊ ನಾವು ನೈನ್ ನೈನ್ ತರ್ಟಿ ಅಷ್ಟೊತ್ತಿಗೆ ಅಲ್ಲಿದ್ವಿ ಗಣೇಶ ಟೆಂಪಲಲ್ಲಿ. ಅಲ್ಲಿ ಗಣೇಶ ಟೆಂಪಲಲ್ಲಿ ಫಸ್ಟು ಅಲ್ಲಿ ನೈನ್ ತರ್ಟಿಗೆಲ್ಲ ಬಂದುಬಿಟ್ಟು ಕೈಕಾಲು ಮುಖ ಎಲ್ಲ ತೊಳ್ಕೊಂಬಿಟ್ಟು ಸೊ ದರ್ಶನ ಮಾಡೋಣ ಅಂತ ಹೋದ್ವಿ. ಅಲ್ಲಿ ನಮಗೆ ದರ್ಶನಕ್ಕೆ ಏನಾದರೂ ಹರಕೆ ಇದ್ದರೆ ತೀರಿಸ್ಬೋದು. ದರ್ಶನಕ್ಕೆ ನಮ್ಮ ನಮಗೆ ಹೂವು, ಹಣ್ಣು, ಕಾಯಿ, ಗರಿಕೆ ಏನಾದರೂ ಇದ್ದರೆ ನಾವು ಅಲ್ಲಿ ಪ್ರಸಾದ ಪ್ರಸಾದ ರೂಪದಲ್ಲಿ ಕೊಡ್ಬೋದು. ಸೌತೆಕಾಯಿನೂ ಅಲ್ಲಿ ವೆರಿ ಫೇಮಸ್. ಅಂದರೆ ಅದು ಸೌ ಸೌತಡ್ಕ ಅಂತ ಬಂದಿರೋದೇ ಸೌತೆಕಾಯಿಂದ ಕ ಸೌತೆಕಾಯಿಂದ ಅಂತೆ. ನಾನು ನಮ್ಗೆ ಅದು ಮುಂದೆ ತಿಳಿಸ್ಕೊಡ್ತೀನಿ ಯಾವ ಥರ ಬಂತು ಅಂತ. ಸೊ ಅಲ್ಲಿ ನಮಗೆ ಬುಟ್ಟಿಯಲ್ಲಿ ತೊಗೊಂಡ್ರೆ ನಾವು ದ ಅರ್ಚನೆ ಮಾಡಿಸೋಕೆ ಹಣ್ಣು, ಕಾಯಿ, ಹೂವು, ಗರಿಕೆ ಜೊತೆ ಸೌತೆಕಾಯಿನೂ ಕೊಡ್ತಾರೆ. ಅಲ್ಲಿದ ಮಹಿಮೆನೇ ಅದು. ಸೊ ನಾವು ಅದನ್ನೆಲ್ಲ ತೊಗೊಂಬಿಟ್ಟು ಅರ್ಚನೆ ಮಾಡಿಸೋಣ ಅಂತ ಹೋದ್ವಿ. ಅದ್ರ ಜೊತೆಗೆ ನಾವು ಕುಂಕುಮಾರ್ಚನೆನೂ ಮಾಡಿಸ್ಬೋದು ಬೇಕಾದರೆ. ಅಲ್ಲಿ ಚೀಟಿ ಇರುತ್ತೆ, ಅಲ್ಲಿ ಚೀಟಿ ತೊಗೊಂಬಿಟ್ಟು ಅಲ್ಲಿ ಅರ್ಚಕರಿಗೆ ಕೊಟ್ಟರೆ ಅದು ಕುಂಕುಮಾರ್ಚನೆನೂ ಮಾಡಿಸ್ತಾರೆ. ಸೊ ನಾವು ಅದೆಲ್ಲ ತೊಗೊಂಬಿಟ್ಟು ಹೋಗಿ ಹರಕೆ ಹರಕೆ ಇದ್ದರೆ ಹರಕೆನೂ ತೀರಿಸ್ಬೋದು. ಗಂಟೆ ಹರಕೆ ಮೇನ್ ನನ್ಗೆ ತಂಬ್ಲ ತಮ್ಲೈನಲ್ಲಿ ಹೇಳಿರೋ ಥರ ಗಂಟೆ ಹರಕೆ ಅಲ್ಲಿ ವೆರಿ ಫೇಮಸ್ಸು. ಅದನ್ನು ನಾನು ನಿಮಗೆ ಯಾವ ಥರ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ನಾವು ಅದನ್ನೆಲ್ಲ ಐಟಮ್ಸ್ ಎಲ್ಲ ತೊಗೊಂಬಿಟ್ಟು ನಾವು ದ ಅರ್ಚನೆ ಮಾಡಿಸೋಣ ಅಂತ ಹೋದ್ವಿ. ಅರ್ಚನೆ ಎಲ್ಲ ಮಾಡಿಸಿದ್ವಿ, ಕುಂಕುಮ ಅರ್ಚನೆ ಮಾಡಿಸಿದ್ವಿ, ಗರಿಕೆ ಪೂಜೆ ಮಾಡಿಸಿದ್ವಿ, ಎಲ್ಲ ತುಂಬ ಚೆನ್ನಾಗಾಯಿತು. ಇದಕ್ಕೆ ದೇವಸ್ಥಾನ ಅಂತ ಗರ್ಭಗುಡಿ ಅಂತ ಯಾವ ಥರ ಗರ್ಭಗುಡಿನೂ ಇಲ್ಲ. ಯಾಕಂದರೆ ಅದು ಯಾಕ ಅರ್ಚಕರ ಆಗಿನ ಕಾಲದಲ್ಲಿ ಅರ್ಚಕರ ರಾಜಮನೆತನದವ್ರು ಆಳ್ತಾ ಇದ್ರಂತೆ. ಸೊ ಅವ್ರ ಕನ್ಸಲ್ಲಿ ಬಂದುಬಿಟ್ಟು ನನಗೆ ಯಾವ ಗರ್ಭಗುಡಿನೂ ಬೇಡ, ನಾನು ಇದೇ ಥರ ಹೊರಾಂಗಣ ಪ್ರದೇಶದಲ್ಲೇ ಇರ್ತೀನಿ, ನನಗೆ ಸುತ್ತಮುತ್ತಲಿರೋ ಗಿಡ ಮರಗಳೇ ನನಗೆ ನಿಸರ್ಗನೇ ನನಗೆ ಗರ್ಭಗುಡಿ ಅಂತ ಹೇಳಿ ಕನ್ಸಲ್ಲಿ ಬಂದಿದ್ರಂತೆ. ಸೊ ಆ ಕಾರಣ ಅಲ್ಲಿ ಗರ್ಭಗುಡಿ ಕಟ್ಟಿಲ್ಲ. ಸೊ ಮೇಲ್ಮಟ್ಟದಲ್ಲಿ ಒಂದು ಪ್ರದೇಶದಿದೆ, ಅದರಲ್ಲೇ ಗಣೇಶ ಇರೋದು. ಗಣೇಶನ ಅಕ್ಕಪಕ್ಕದಲ್ಲಿ ನೀವು ನೋಡ್ತಿದ್ದೀರ ಫೋಟೋದಲ್ಲಿ ಅದೇ ಥರ ಸಿದ್ಧಿ ಬುದ್ಧಿ ಇಬ್ಬರು ಇದ್ದಾರೆ. ಸೊ ಬಯಲಲ್ಲೇ ಇರೋದು ಗಣೇಶ.
ಆಗಿನ ಕಾಲದಲ್ಲಿ ರೈತರು ಬೆ ಆ ಕಡೆ ಎಲ್ಲ ಜಾಸ್ತಿ ಸೌತೆಕಾಯಿ ಬೆಳೀತಾ ಇದ್ರಂತೆ. ಸೊ ಸೌತೆಕಾಯಿ ಯಾವಾಗಲೂ ಗಣೇಶನಿಗೆ ನೈವೇದ್ಯ ಆಗಿ ಕೊಡ್ತಾ ಇದ್ರಂತೆ. ಸೊ ಅದೇ ಕಾರಣ ಮುಂದುವರ್ ಮುಂದುವರ್ಸ್ಕೊಂಡು ಬಂದು ಅದಕ್ಕೆ ಸೌತಡ್ಕ ಬಂತು ಅಂತ ಒಂದು ಇದರಲ್ಲಿ ಹೇಳ್ತಾರೆ. ಅದೇ ಸೌತೆಕಾಯಿನೇ ಇವಾಗ್ಲೂ ಒಂದು ಬುಟ್ಟಿಲಿ ನಾವು ಹಣ್ಣು ಹೂವು ತಗೊಂಡ್ರೆ ಸೌತೆಕಾಯಿನೂ ಅದ್ರ ಜೊತೆ ಪ್ರ ಅರ್ಚನೆಗೆ ನಾವು ಕೊಡ್ಬೋದು. ಈಗಲೂ ಇದೆ ಅದು. ನಾವು ಬುಟ್ಟಿ ಜೊತೆಗೆ ಸೌತೆಕಾಯಿನೂ ಕೊಡ್ತಾರೆ, ಅದನ್ನು ಅರ್ಚನೆ ಮಾಡಿಸ್ಬೋದು. ಹಣ್ಣು ಕಾಯಿ ಜೊತೆ ಗರಿಕೆನೂ ಕೊಡ್ತಾರೆ, ಅದ್ರ ಜೊತೆ ಅದು ಸೌತೆಕಾಯಿನೂ ಇಟ್ಟಿರ್ತಾರೆ. ಸೊ ಅದಕ್ಕೆ ಆ ಕಾರಣದಿಂದ ಸೌತಡ್ಕ ಅಂತ ಬಂತು ಅಂತಲೂ ಹೇಳ್ತಾರೆ. ಸೊ ಅಲ್ಲೆಲ್ಲ ಅರ್ಚನೆ ಆದಮೇಲೆ ತೀರ್ಥ ಪ್ರಸಾದ ಎಲ್ಲ ತೊಗೊಂಡ್ಮೇಲೆ, ಹೂವು ಎಲ್ಲ ತೊಗೊಂಡ್ಮೇಲೆ ಸ್ವಲ್ಪ ಹೊತ್ತು ಕೂತ್ವಿ. ತುಂಬ ನಿಸರ್ಗದಲ್ಲಿ ಇರೋದರಿಂದ ತಂಪಾದ ಗಾಳಿ, ಒಂಥರ ಚೆನ್ನಾಗಿದೆ ವಾತಾವರಣ, ಹಿತ ಅನಿಸುತ್ತೆ. ಸ್ವಲ್ಪ ಹೊತ್ತು ಕೂತು ಧ್ಯಾನ ಮಾಡಿದ್ವಿ, ಬಸ್ಕಿ ಎಲ್ಲ ಹೊಡೆದ್ವಿ. ಗಣೇಶನಿಗೆ ಬಸ್ಕಿ ಇಪ್ಪತ್ತೊಂದು ಬಸ್ಕಿ ಹೊಡೆದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಬಸ್ಕಿ ಎಲ್ಲ ಹೊಡೆದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಆಮೇಲೆ ಅಲ್ಲಿ ಪ್ರಸಾದವಾಗಿ ಬೆಲ್ಲ ಮತ್ತು ಅವಲಕ್ಕಿ ಕೊಡ್ತಾರೆ, ಅದು ವೆರಿ ಫೇಮಸ್ಸು. ನೀವು ಹೋದರೆ ತೊಗೊಂಡು ಬನ್ನಿ. ಅದಕ್ಕೆ ಒಂದು ಅರ್ಚನೆ ಚೀಟಿ ಕೊಡ್ತಾರೆ. ಅದು ಚೀಟಿ ತೊಗೊಂಬಿಟ್ಟು ಅಲ್ಲಿ ಹೋಗಿ ಕೌಂಟ್ರಲ್ಲಿ ಕೊಟ್ಟರೆ, ಕೌಂಟ್ರಿಂದ ಚೀಟಿ ತೊಗೊಂಬಂದು ಕೊಟ್ಟರೆ ಅಲ್ಲಿ ಅವಲಕ್ಕಿ ಮತ್ತು ಬೆಲ್ಲದ ಪ್ರಸಾದ ಕೊಡ್ತಾರೆ. ಅದು ಎಷ್ಟಾದರೂ ತೊಗೋಬೋದು, ಅದು ತುಂಬ ಚೆನ್ನಾಗಿರುತ್ತೆ, ತೊಗೊಳ್ಳಿ. ತೊಗೊಂಬಿಟ್ಟು ಅದನ್ನು ಸ್ವಲ್ಪ ತೊಗೊಂಡು ಎಲ್ಲ ತಿಂದ್ಕೊಂಡ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ರೆಸ್ಟ್ ಮಾಡಿದ್ವಿ. ಆಮೇಲೆ ಮೇಯ್ನಾಗಿ ಗಂಟೆ ಹರಕೆ. ಗಂಟೆ ಹರಕೆ ಯಾವ ಕಾರಣದಿಂದ ಬಂತು ಅಂದರೆ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆ ಇದ್ದರೆ, ನಾನು ಇಷ್ಟು ದಿನ ಮ ಇಲ್ಲ ಮನೆ ತೊಗೋಬೇಕು, ಇಲ್ಲ ಗಾಡಿ ತೊಗೋಬೇಕು, ಇಲ್ಲ ಮದುವೆ ಆಗಬೇಕು, ಇಲ್ಲ ಏನಾದರೂ ಲೈಫಲ್ಲಿ ಒಂದು ಸಕ್ಸಸ್ ಆಗಬೇಕು, ಅದು ಏನಾದರೂ ಹರಕೆ ಇದ್ದರೆ ತೀರಿಸ್ಬೇಕು ಅಂತಂದರೆ ನೀವು ಈ ಕ್ಷೇತ್ರಕ್ಕೆ ಬರ್ಬೋದು. ಬಂದು ಅಲ್ಲಿ ಒಂದು ಗಂಟೆ ಇರುತ್ತೆ, ಯಾವ ಸೈಜದ್ದು ಬೇಕಾದ್ರೂ ಗಂಟೆ ತರ ತಗೋಬೋದು. ಅದು ನಿಮ್ಮ ನಿಮಗೆ ಬಿಟ್ಟಿದ್ದು, ನಿಮ್ಗೆ ಮನಿ ಪ್ರ ಮನೀದು ಯಾವ ಥರ ಇದೆ ಆ ಥರ ನಿಮ್ಗೆ ಯಾವ ಎಷ್ಟು ಅನುಕೂಲ ಆಗುತ್ತೋ ಆ ಥರ ದೊಡ್ಡ ಚಿಕ್ಕ ಗಂಟೆನೂ ಬರುತ್ತೆ, ದೊಡ್ಡ ಗಂಟೆನೂ ಬರುತ್ತೆ. ನೀವು ಯಾವ ಥರ ಕೋರಿಕೆ ಇರುತ್ತೋ, ನಾವು ಇಷ್ಟು ಗಂಟೆ ಹಾಕ್ತೀವಿ ಅಂತನಾದರೂ ಅನ್ಕೋಬೋದು, ಇಷ್ಟು ಸೈಜಿನ ಗಂಟೆನಾದರೂ ಹಾಕ್ತೀವಿ ಅಂತನಾದರೂ ಅನ್ಕೋಬೋದು. ಆ ಥರ ಒಂದು ಗಂಟೆ ತೊಗೊಂಬಿಟ್ಟು ಅಲ್ಲಿ ಕಟ್ಟಬೇಕು. ಯಾವ ಥರ ಕಟ್ಟಬೇಕಂದ್ರೆ, ನೀವು ಫಸ್ಟು ಆ ಟೆಂಪಲಿಗೆ ಹೋಗಿಬಿಟ್ಟು ಅಲ್ಲಿ ನಾವು ಬೇಡ್ಕೋಬೇಕು ಗಣೇಶನ ಹತ್ರ, ಈ ನಂದೊಂದು ಈ ಥರ ಹರಕೆ ಇದೆ, ಮನೆ ಆಗಲಿ, ಮದುವೆ ಆಗಲಿ, ಇನ್ನು ಮಗು ಆಗೋದಾಗಲಿ, ಯಾವ ಥರ ಕೋರಿಕೆ ಆದರೂ ನೀವು ಗಣೇಶನ ಹತ್ರ ಕೇಳ್ಕೊಂಬಿಟ್ಟು ನಲವತ್ತೈದು ದಿನದಲ್ಲಿ ಆ ಕೋರಿಕೆ ಈಡೇರಬೇಕು ತಂದೆ, ಆ ಥರ ನಲವತ್ತೈದು ದಿನದಲ್ಲಿ ಆ ಕೋರಿಕೆ ಈಡೇರಿದೆ ನಾನು ನಿನಗೆ ಬಂದುಬಿಟ್ಟು ಗಂಟೆ ಕಟ್ತೀನಿ ಅಂತ ನೀವೊಂದು ಹರಕೆ ತೊಗೋಬೇಕು. ಹರಕೆ ತೊಗೊಂಡ್ಮೇಲೆ ಅದನ್ನು ಹೋಗ್ಬಿಟ್ಟು ಗಂಟೆ ಕಟ್ಟಬೇಕು. ಫಸ್ಟು ಈ ಸೈಜಿನ ಗಂಟೆ ತೊಗೊಂಡ್ಬಿಟ್ಟು ಅದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ದೇವರಲ್ಲಿ ಕೇಳ್ಕೋಬೇಕು. ನನಗೆ ಈ ಈ ಗಂಟೆ ಕಟ್ತಾ ಇದ್ದೀನಿ ತಂದೆ, ನಲವತ್ತೈದು ದಿನದಲ್ಲಿ ನನಗಿದು ಈಡೇರಬೇಕು, ನನಗೆ ಈ ಕೋರಿಕೆ ಈಡೇರ್ಬೇಕಂತ ಹೇಳ್ಬಿಟ್ಟು ಭಕ್ತಿಯಿಂದ ಕಟ್ಟಿ ಬನ್ನಿ. ನಿಜವಾಗ್ಲೂ ಪವಾಡನೇ ಪವಾಡನೇ ನಡೆದಿದೆ. ನೀವು ಅಲ್ಲಿ ನೋಡ್ಬೋದು ಫೋಟೋದಲ್ಲಿ. ಅದು ದೇವಸ್ಥಾನ ಸುತ್ತಮುತ್ತಲು ಎಲ್ಲರೂ ಬರೀ ಗಂಟೆನೇ ಕಟ್ಟಿರೋದು. ದೊಡ್ಡ ಗಂಟೆ, ಸಣ್ಣ ಗಂಟೆ, ಯಾವ ಥರ ಗಂಟೆನಾದ್ರೂ ಕಟ್ಬೋದು. ತುಂಬ ಗಂಟೆಗಳನ್ನು ಕಟ್ಟಿದ್ದಾರೆ. ಮತ್ತು ಎಷ್ಟೊಂದು ಭಕ್ತರಿಗೆ ಅದು ಈಡೇರಿರೋದ್ರಿಂದನೇ ಆ ಥರ ಕಟ್ಟಿದ್ದಾರೆ. ಸುಮ್ಮ ಸುಮ್ಮನೆ ಯಾರೂ ಕಟ್ಟೋದಿಲ್ಲ. ಹಾಗಾಗಿ ನೀವು ಏನಾದರೂ ಹರಕೆ ಇದ್ದರೆ ಈ ದೇವಸ್ಥಾನಕ್ಕೆ ಬಂದರೆ ಒಳ್ಳೆಯದು. ನಾವು ಒಂದು ಕೋರಿಕೆ ಇತ್ತು, ನಾವು ಕಟ್ಟಿದ್ವಿ ಗಂಟೆನ. ಗಂಟೆ ಕಟ್ಟಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ವಾತಾವರಣದಲ್ಲಿ ತಂಪಾದ ಗಾಳಿ ಬರ್ತಾಯಿತ್ತು. ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ವಿ. ನಮ್ಗೆ ಗೊತ್ತಿರೋಂಥ ಶ್ಲೋಕನೆಲ್ಲ ಹೇಳ್ಕೊಂಡ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಫೋಟೋಸ್ ಎಲ್ಲ ತೊಗೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಲಾಗ್. ನಿಮ್ಗೆ ಇಷ್ಟ ಆದರೆ, ಇದರಿಂದ ಏನಾದರೂ ಮಾಹಿತಿ ನಿಮಗೆ ಸಿಕ್ಕಿದರೆ ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗ್ ಲಾಗಲ್ಲಿ. ಎಲ್ ಎಲ್ರಿಗೂ ನಮಸ್ತೆ.